ಕರ್ಣ ಧಾರಾವಾಹಿಯಲ್ಲಿ ನಿಧಿ ಮತ್ತೆ ಕರ್ಣನ ಮದುವೆ ನಡೆಯುತ್ತಾ? ಇದು ತುಂಬಾ ಜನರಿಗೆ ಕಾಡುವಂತ ಒಂದು ಪ್ರಶ್ನೆ. ಯಾಕೆಂದ್ರೆ ಕರ್ಣ ಅಂದ್ರೆ Kiran raj ಸದ್ಯಕ್ಕೆ ಮದುವೆ ಆಗಿರುವುದು ನಿತ್ಯಾಳನ್ನ. ನಿತ್ಯ ಬೇರೆ ಒಂದು ಹುಡುಗನ ಜೊತೆ ಸಂಬಂಧ ಇಟ್ಕೊಂಡಿದ್ದೆಲ್ಲರಿಗೂ ಕೂಡ ಗೊತ್ತಿದೆ. ಅವರಿಬ್ಬರನ್ನ ಒಂದ್ ಮಾಡಬೇಕು ಅಂತ ಈಗ ಕರ್ಣ ಪ್ರಯತ್ನ ಪಡ್ತಿರೋದು. ಜೊತೆಗೆ ನಿಧಿ ತುಂಬಾನೇ ಪ್ರೀತಿ ಮಾಡ್ತಿದ್ದಿದ್ದು ಕರ್ಣನ. ಕರ್ಣ ಆದ್ರೆ ಈಗ ಅಕ್ಕನನ್ನ ಮದುವೆ ಆಗಿರುವಂತದ್ದು. ಸೊ ಮುಂದೆ ಏನಾಗುತ್ತೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. Kiran raj ಮತ್ತೆ ಭವ್ಯ ಮದುವೆ ಸೀರಿಯಲ್ ನಲ್ಲಿ ನಡೆಯುತ್ತಾ, ಏನ್ ಕತೆ ಅಂತ, ರಿಯಲ್ ಲೈಫ್ ನಲ್ಲಿ ನಡೆಯುತ್ತಾ ಅಂತ ತುಂಬಾ ಜನ ಪ್ರಶ್ನೆ ಮಾಡ್ತಾರೆ, ಕಮೆಂಟ್ಸ್ ಗಳನ್ನ ಹಾಕ್ತಾರೆ, ನಿಮ್ಮ ಜೋಡಿ ಸೂಪರ್, ಒಂದಾಗ್ಬಿಡಿ ಅಂತೆಲ್ಲ. ಬಟ್ ಇಬ್ರು ಕೂಡ ಸ್ನೇಹಿತರು ಅಷ್ಟೇ. ತುಂಬಾ ಚೆನ್ನಾಗಿ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ನಿತ್ಯಾಗೆ ತುಂಬಾನೇ ಇಷ್ಟ ಕರ್ಣ ಸರ್ ಅಂದ್ರೆ. ಆದ್ರೆ ಇಲ್ಲಿ ಈ ರೀತಿಯ ಒಂದು ಟ್ವಿಸ್ಟ್ ಆಗಿದೆ. ಮತ್ತೆ ಅಲ್ಲೊಬ್ರು ಹೇಳ್ತಾರೆ ನಿತ್ಯಾಗೆ, ಯಾವುದೇ ಕಾರಣಕ್ಕೂ ನಿನ್ನ ಆಸೆಯನ್ನ ಬಿಡ್ಬೇಡ, ಬಿಟ್ಕೊಡ್ಬೇಡ, ನೀನು ಆಸೆ ಪಟ್ಟಿದ್ದು ಇಷ್ಟಪಟ್ಟಿದ್ದು ನೀನೇ ಪಡ್ಕೋಬೇಕು, ಪ್ರಯತ್ನವನ್ನ ಪಡ್ಬೇಕು, ಪ್ರಯತ್ನ ಪಡ್ಬೇಡ, ಕೂಗ್ಬೇಡ ಅಂತ. ಅದರ ಅರ್ಥ Kiran rajನ ಯಾರಿಗೂ ಕೂಡ ಬಿಟ್ಕೊಡ್ಬೇಡ ಅಂತ. ಜೊತೆಗೆ ಈಗ Kiran raj ಕೂಡ ಏನಿದೆ, ನಿಧಿಗೆ ಏನ್ ಮೋಸ ಆಗಿದೆ ಆತನನ್ನ ಹುಡುಕ್ತಾ ಇರುವಂತದ್ದು. ಸೊ ಒಂದು ಮಾಡೋಕೆ. ಆದ್ರೆ ಇಲ್ಲಿ ಮದುವೆಯಾಗಿ ಬೇರೆಯವ್ರಂದ್ರೆ ಫ್ಯಾಮಿಲಿಯ ಕಣ್ಣಿಗೆ ಗಂಡ ಹೆಂಡತಿ ತರ ಅಷ್ಟೇ, ಆದ್ರೆ ಇಬ್ಬರು ಕೂಡ ಗಂಡ ಹೆಂಡತಿ ಆಗಿ ಇಲ್ಲ. ಸೊ ನಿಮ್ಗೂ ಕೂಡ ಇಷ್ಟನ Kiran raj ಭವ್ಯ ಅವರ ನಟನೆ? ಭವ್ಯ Kiran raj ಒಂದಾಗ್ಬೇಕಾ, ಮದುವೆ ಆಗ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ನಾವು ಶೇರ್ ಮಾಡೋದು.